ಹಾಯ್ ಹಲೋ ಸ್ನೇಹಿತರೆ, welcome back to my channel. ನಾಳೆ ಜ್ಯೇಷ್ಠ ಮಾಸದಲ್ಲಿ ಬಂದಿರುವಂಥ ಈ ಕಾರ ಹುಣ್ಣಿಮೆಯ ದಿನ ಸ್ನಾನ ಮಾಡೋ ನೀರಿಗೆ ಯಾವೆಲ್ಲ ವಸ್ತುಗಳನ್ನು ಮಿಕ್ಸ್ ಮಾಡಿ ಸ್ನಾನ ಮಾಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆ ನಾಳೆ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡುವ ಸಮಯದಲ್ಲಿ ನಾವು ಅರಿಶಿನ ನೀರಿಗೆ ಯಾವ ಎರಡು ವಸ್ತುಗಳನ್ನು ಮಿಕ್ಸ್ ಮಾಡಿ ಲಕ್ಷ್ಮೀ ಅಷ್ಟೋತ್ತರವನ್ನು ಹೇಳಿ ನೀವು ಮನೆ ಬಾಗಿಲಿಗೆ ಚೆಲ್ಲಿ ಬಲಗಾಲಿಟ್ಟು ಮನೆ ಒಳಗಡೆ ಬಂದು ದೀಪವನ್ನು ಹಚ್ಚಬೇಕಾಗತ್ತೆ. ಆ ವಸ್ತುಗಳು ಯಾವುವು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆ ಒಂದು ಮಂತ್ರವನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ನಾಳೆ ಹುಣ್ಣಿಮೆ ಇರೋದ್ರಿಂದ ನಾವು ಆದಷ್ಟು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನವನ್ನು ಮಾಡಬೇಕಾಗತ್ತೆ. ಅಟ್ಲೀಸ್ಟ್ ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನ ಮಾಡೋಕ್ಕಾಗಲ್ಲ ಅನ್ನೋರು 8 ಗಂಟೆ ಒಳಗಡೆ ಆದರೂ ನೀವು ಸ್ನಾನ ಮಾಡಬೇಕಾಗತ್ತೆ. ಇನ್ನು ಸ್ನಾನದ ನೀರಿಗೆ ಬೇವಿನ ಎಲೆಯನ್ನು ಒಂದು 2 ಎಲೆ ಆದರೂ ನೀವು ಬೇವಿನ ಎಲೆಯನ್ನು ಹಾಕಿ ಅದ್ರ ಜೊತೆ ದಾಲ್ಚಿನ್ನಿ ಅಂದರೆ ಚಕ್ಕೆ ಪೌಡ್ರ್ ಆದರೂ ಹಾಕ್ಬೋದು ಅಥವಾ ಚಕ್ಕೆ ಆದರೂ ಹಾಕ್ಬೋದು. ನಿಮ್ಮ ಮನೇಲಿ ಪೌಡ್ರ್ ಇತ್ತು ಅಂದರೆ ದಾಲ್ಚಿನ್ನಿ ಪೌಡರ್ ಹಾಕಿ, ಅಥವಾ ದಾಲ್ಚಿನ್ನಿ ಪೌಡರ್ ಇರಲಿಲ್ಲ ಅಂದರೆ ದಾಲ್ಚಿನ್ನಿನೇ ಒಂದು ಪೀಸ್ ಆಗೋಷ್ಟು ನೀವು ಹಾಕಬೇಕಾಗತ್ತೆ. ಅದ್ರ ಜೊತೆ ಕಲ್ಲುಪ್ಪನ್ನು, ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ ನೀವು ಒಂದು 5 ನಿಮಿಷಗಳ ಕಾಲ ಬಿಟ್ಟು ನಂತರ ನೀವು ಸ್ನಾನವನ್ನು ಮಾಡಬೇಕಾಗತ್ತೆ. ಇನ್ನು ನಾವು ಸ್ನಾನ ಮಾಡಬೇಕಂದ್ರೆ ನಾವು ಎಲ್ಲ ಪವಿತ್ರ ನದಿಗಳನ್ನು ನೆನೆದು ನಾವು ಸ್ನಾನವನ್ನು ಮಾಡಬೇಕಾಗತ್ತೆ. ಹಾಗಾಗಿ ಯಾವ ಮಂತ್ರವನ್ನು ಹೇಳಬೇಕು ಅನ್ನೋದಾದರೆ, ಗಂಗೆ ಚ ಯಮುನೆ ಚೈವ ಗೋದಾವರಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸರ್ವದಂ ಕುರು ಅಂತ ಈ ಮಂತ್ರವನ್ನು ಹೇಳ್ತಾ ನೀವು ಸ್ನಾನವನ್ನು ಮಾಡಬೇಕಾಗತ್ತೆ. ಆದಷ್ಟು ನಾವು ಅಮಾವಾಸ್ಯೆ ಹುಣ್ಣಿಮೆಯ ದಿನಗಳಲ್ಲಿ ತಲೆಗೆ ಸ್ನಾನವನ್ನು ಮಾಡಬೇಕಾಗತ್ತೆ. ಹಾಗಾಗಿ ನೀವು ಸ್ನಾನ ಮಾಡಿ ಮಾಡಿ ಬಟ್ಟೆಯನ್ನು ಉಟ್ಟು ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ಬೆಳಗ್ಗೆನೂ ಪೂಜೆ ಮಾಡಿರ್ತಾರೆ. ಇನ್ನು ಸಂಜೆ ಪೂಜೆ ಮಾಡುವ ಸಮಯದಲ್ಲಿ ನಾವು ಯಾವ ರೀತಿಯಾಗಿ ಪೂಜೆ ಮಾಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಸಂಜೆ ನೀವು 5 ಗಂಟೆ ಒಳಗಡೆ ಮನೆಯೆಲ್ಲ ಪೂರ್ತಿಯಾಗಿ ಕಸವನ್ನು ಗೂಡಿಸ್ಕೊಬೇಕಾಗತ್ತೆ. ನಂತರ ಕೈಕಾಲು ಮುಖ ತೊಳ್ಕೊಳ್ಳೋರು ಕೈಕಾಲು ಮುಖ ತೊಳ್ಕೊಳ್ಳಿ, ಅಥವಾ ಸ್ನಾನ ಮಾಡಿ ಪೂಜೆ ಮಾಡ್ತೀನಿ ಅನ್ನೋರು ಸ್ನಾನ ಮಾಡಿ ಕೂಡ ಪೂಜೆಯನ್ನು ಮಾಡ್ಬೋದು. ಇನ್ನು ನೀವು ದೇವ್ರ ಮನೆಯಲ್ಲಿ ಕೂತ್ಕೊಂಡು ಎಲ್ಲವನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ಅಂದರೆ ಎಣ್ಣೆ ಎಲ್ಲ ಹಾಕಿ, ದೀಪಕ್ಕೆ ಎಣ್ಣೆ ಹಾಕಿ, ಅರಿಶಿನ ಕುಂಕುಮ ಇಟ್ಟು, ಹೂವನ್ನಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ಳೋದು. ಇನ್ನು ಫೋಟೋಗೂ ಅಷ್ಟೇ, ಅಮ್ಮನ ಫೋಟೋಗೂ ಅಷ್ಟೇ, ನೀವು ಲಕ್ಷ್ಮೀ ಫೋಟೋಗೆ ನೀವು ಅರಿಶಿನ ಕುಂಕುಮವನ್ನು ಇಟ್ಟು ಹೂಗಳನ್ನಿಟ್ಟು ಆದಷ್ಟು ಸುಗಂಧ ಭರಿತ ಹೂಗಳು ಅಂದರೆ ಸ್ಮೆಲ್ ಬರುವಂಥ ಹೂಗಳನ್ನು ಇಡಬೇಕಾಗತ್ತೆ. ಅಂದರೆ ಮಲ್ಲಿಗೆ ಹೂವು ಆಗ್ಬೋದು, ಸೇವಂತಿಗೆ ಹೂವು, ಸಂಪಿಗೆ ಹೂವು ಆಗ್ಬೋದು, ಇನ್ನು ಕಮಲದ ಹೂವು ಆಗ್ಬೋದು. ಈ ರೀತಿಯ ಹೂಗಳನ್ನು ಇಟ್ಟು ನೀವು ಪೂಜೆಯನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು. ಇನ್ನು ಪ್ರಸಾದ ಅಂತ ಬಂದರೆ ಶಾವಿಗೆ ಪಾಯಸ ಆಗ್ಬೋದು, ಸಿಹಿ ಪೊಂಗಲ್ ಆಗ್ಬೋದು, ಅಥವಾ ಹಾಲಿನಿಂದ ಮಾಡಿದ ಖೀರು ಆಗ್ಬೋದು. ಇದನ್ನು ನೀವು ಸಿಹಿ ಪದಾರ್ಥ ಯಾವುದಾದ್ರೂ ಪರವಾಗಿಲ್ಲ, ಸಿಹಿ ಪದಾರ್ಥವನ್ನು ನೀವು ಪ್ರಸಾದವಾಗಿ ಇಡಬೇಕಾಗತ್ತೆ.
ಇನ್ನು ದೀಪವನ್ನು ಹಚ್ಬಿಡಿ, ಪೂಜೆಗೆ ಎಲ್ಲವನ್ನ ರೆಡಿ ಮಾಡ್ಕೊಳ್ಳಿ. ಅಂದರೆ ಅರಿಶಿಣದ ನೀರನ್ನು ನಾವು ಬಾಗಿಲಿನ ಮುಂದೆ ಚೆಲ್ಲಿ ನಂತರ ನಾವು ದೇವರ ಮನೆಗೆ ಬಂದು ದೀಪವನ್ನು ಹಚ್ಚಬೇಕಾಗತ್ತೆ. ಅದಕ್ಕೋಸ್ಕರ ದೀಪಗಳಿಗೆ ಮೊದಲು ಎಣ್ಣೆ ಎಲ್ಲ ಹಾಕಿ ಪೂರ್ತಿಯಾಗಿ ರೆಡಿ ಮಾಡ್ಕೊಳ್ಳಿ. ಇನ್ನು ಒಂದು ಗಾಜಿನ ಲೋಟವನ್ನು ತೊಗೊಳ್ಳಿ. ಗಾಜಿನ ಲೋಟ ಇಲ್ಲ ಅಂದರೆ ಸ್ಟೀಲ್ ಲೋಟ ಆದರೂ ತೊಗೊಬೋದು ಸ್ನೇಹಿತರೆ, ಇದಕ್ಕೇನು ಯಾವುದೇ ಥರದ ಅಭ್ಯಂತರ ಇಲ್ಲ. ನಾನಿಲ್ಲಿ ಗಾಜಿನ ಲೋಟದಲ್ಲಿ ತೋರಿಸ್ತಾ ಇದ್ದೀನಿ. ನಿಮ್ಮ ಗಾಜಿನ ಲೋಟ ಇಲ್ಲ ಅಂದರೆ ಸ್ಟೀಲ್ ಲೋಟ ಕೂಡ ತೊಗೊಬೋದು. ತೊಗೊಂಡು ಇದಕ್ಕೆ ಶುದ್ಧವಾದ ನೀರನ್ನು ಹಾಕ್ಕೊಬೇಕಾಗತ್ತೆ. ಇನ್ನು ಇದಕ್ಕೆ ಒಂದು 1/4 ಟೀ ಸ್ಪೂನ್ ಆಗಷ್ಟು ಅರಿಶಿಣವನ್ನು ಕೂಡ ಹಾಕ್ಕೊಬೇಕಾಗತ್ತೆ. ಇದು ಕೂಡ ದೇವ್ರ ಮನೇಲಿರುವಂಥ ಅರಿಶಿಣವನ್ನೇ ಹಾಕಬೇಕಾಗತ್ತೆ. ಒಂದು 1/4 ಟೀ ಸ್ಪೂನ್ ಆಗಷ್ಟು ನಾನಿಲ್ಲಿ ಅರಿಶಿಣವನ್ನು ಹಾಕ್ಕೊಂಡಿದ್ದೀನಿ. ಇನ್ನು ಅದ್ರ ಜೊತೆ ನಾವು ಈ ದಿನ ಚಕ್ಕೆ ಪೌಡರ್ ಅಂದರೆ ಸಿನಮಿನ್ ಪೌಡರನ್ನು ಒಂದು 1/4 ಟೀ ಸ್ಪೂನ್ ಆಗಷ್ಟು ನಾವು ಹಾಕಬೇಕಾಗತ್ತೆ. ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಒಂದು 1/4 ಟೀ ಸ್ಪೂನ್ ಆಗಷ್ಟು ಚಕ್ಕೆ ಪೌಡರನ್ನು ಕೂಡ ಹಾಕಬೇಕಾಗತ್ತೆ. ಇನ್ನು ಅದ್ರ ಜೊತೆ ಜೀರಿಗೆ ಪೌಡರ್ ಅಂದರೆ ಜೀರಾ ಪೌಡರ್ ಅಂತ ಬರುತ್ತಲ್ಲ, ನಾವು ಮನೇಲೇ ನಾನು ಮಾಡ್ಕೊಂಡಿರೋದು ಜೀರಿಗೆ ಪೌಡ್ರು, ಇದನ್ನು ಕೂಡ ಒಂದು 1/4 ಟೀ ಸ್ಪೂನ್ ಆಗಷ್ಟು ನಾನು ಆ ನೀರಿಗೆ ಹಾಕ್ತಾಯಿದ್ದೀನಿ. ಆ ನೀರಿಗೆ ಹಾಕ್ಕೊಂಡು ಪೂರ್ತಿಯಾಗಿ ನೀವು ಮಿಕ್ಸ್ ಮಾಡಬೇಕಾಗತ್ತೆ. ಮಿಕ್ಸ್ ಮಾಡಿ ನೀವು ಈ ಲೋಟವನ್ನು ತೊಗೊಂಡೋಗಿ ದೇವ್ರ ಮನೆಯಲ್ಲಿ ಕೂತ್ಕೊಂಡು ನೀವು ಈ ಲೋಟವನ್ನು ಇಟ್ಕೊಂಡು ಅಮ್ಮನ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಅಂದರೆ ಮಹಾಲಕ್ಷ್ಮಿ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಲಕ್ಷ್ಮಿ ಮಂತ್ರವನ್ನು ಕೂಡ ಇಲ್ಲಿ ಕೊಟ್ಟಿದ್ದೀನಿ. ಈ ಮಂತ್ರವನ್ನು ಸಾಧ್ಯವಾದಷ್ಟು ನಿಮಗೆ ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ನೀವು ಈ ಮಂತ್ರವನ್ನು ಕೂಡ ಹೇಳ್ಬೇಕಾಗತ್ತೆ. ಮಂತ್ರ ಕೂಡ ಸ್ಕ್ರೀನ್ ಮೇಲೆ ಬಂದಿದೆ ನೋಡಿ. ಈ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣು ಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್. ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣು ಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್. ಈ ಮಂತ್ರವನ್ನು ಆದಷ್ಟು 108 ಸಾರಿ ಹೇಳ್ಕೊಬೇಕಾಗತ್ತೆ. 108 ಸಾರಿ ಹೇಳಿ ನೀವು ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ನಿಲ್ಸಮ್ಮ, ನಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ ಅಂತ ನೀವು ಮಹಾಲಕ್ಷ್ಮಿನ ಬೇಡ್ಕೊಬೇಕಾಗತ್ತೆ. ಬೇಡ್ಕೊಂಡು ಈ ಲೋಟದಲ್ಲಿರುವಂಥ ನೀರನ್ನು ನೀವು ಆಚೆ ಅಂದರೆ ಬಾಗಿಲಿಂದ ಮೇಯ್ನ್ ಡೋರ್ ಇರುತ್ತೆ, ಮೇಯ್ನ್ ಡೋರಿಂದ ಆಚೆ ಹೋಗಿ ನೀವು ಬಾಗಿಲಿನ ಮುಂದೆ ನೀವು ಸ್ಪ್ರೇ ಮಾಡೋದಾಗಲಿ ಅಥವಾ ಕೈಯಿಂದ ಚಿಮುಕ್ಸೋದು ಕೂಡ ಮಾಡಬಹುದು. ಆ ಲೋಟದಲ್ಲಿರೋ ನೀರೆಲ್ಲ ಪೂರ್ತಿ ಖಾಲಿ ಮಾಡಬೇಕು ಅಂತಲ್ಲ ಸ್ನೇಹಿತರೆ, ನಿಮ್ಮ ಮನೆ ಬಾಗಿಲಿನ ಮುಂದೆ ಎಷ್ಟು ಜಾಗ ಇರುತ್ತೋ ಅಷ್ಟು ಜಾಗದಲ್ಲಿ ಹಾಕಿ ಉಳಿದಿತ್ತು ನೀರು ಅಂದರೆ ಅದನ್ನು ಗಿಡಗಳಿಗೂ ಕೂಡ ಹಾಕ್ಬೋದು. ಹಾಗಾಗಿ ಆ ನೀರನ್ನು ಹಾಕಿ ನಂತರ ನೀವು ಮನೆ ಒಳಗಡೆ ಬರಬೇಕಂದ್ರೆ ಬಲಗಾಲಿಟ್ಟು ಮೊದಲು ನೀವು ಮನೆ ಒಳಗಡೆ ಬರಬೇಕಂದ್ರೆ ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಾಮ್ಮ ಅಂತ ಹೇಳ್ಕೊಂತ ನೀವು ಮನೆ ಒಳಗಡೆ ಬಂದು ದೀಪವನ್ನು ಹಚ್ಚಬೇಕಾಗತ್ತೆ. ಅದುವರೆಗೂ ದೀಪ ಹಚ್ಚಕ್ಕೆ ಹೋಗ್ಬಿಡಿ. ಈ ರೀತಿಯಾಗಿ ಅರಿಶಿಣದ ನೀರು ಚೆಲ್ಲಿದಾದಮೇಲೆ ನೀವು ದೀಪವನ್ನು ಹಚ್ಚಬೇಕಾಗತ್ತೆ. ದೀಪವನ್ನು ಹಚ್ಚಿ ಲಕ್ಷ್ಮಿ ಅಷ್ಟೋತ್ತರವನ್ನು ಹೇಳ್ಕೊಳ್ಳೋದು, ಕನಕಧಾರ ಸ್ತೋತ್ರವನ್ನು ಹೇಳ್ಕೊಳ್ಳೋದು, ಅಥವಾ ಲಲಿತ ಸಹಸ್ರನಾಮವನ್ನು ಹೇಳ್ಕೊಬೋದು, ಅಥವಾ ಅಷ್ಟಲಕ್ಷ್ಮಿ ಸ್ತೋತ್ರವನ್ನು ಕೂಡ ಹೇಳ್ಕೊಬೋದು. ಹೇಳ್ಕೊಂಡು ನೀವು ಪೂಜೆಯನ್ನು ಮಾಡಬೇಕಾಗತ್ತೆ.
ಇನ್ನು ಈ ದಿನ ತುಳಸಿ ಗಿಡದ ಮುಂದೆ ಒಂದು ದೀಪವನ್ನು ಹಚ್ಚೋದು ಮಾತ್ರ ಮಿಸ್ ಮಾಡ್ಕೊಂಬೇಡಿ. ಇನ್ನು ಹಾಗೆಯೇ ಬಾಗಿಲಿನ ಹತ್ರ ಕೂಡ ಎರಡು ದೀಪಗಳನ್ನು, ಎರಡೂ ಕಡೆ ನಾವು ಒಂದೊಂದು ದೀಪಗಳನ್ನು ಹಚ್ಚಬೇಕಾಗತ್ತೆ. ಎಲ್ಲವನ್ನು ನೀವು ಅರಿಶಿನ ನೀರು ಚೆಲ್ಲಿದ ಆದಮೇಲೆ, ಅಂದರೆ ಅರಿಶಿನ ನೀರು ಚಿಮುಕಿಸಿದ ಆದಮೇಲೆ ನೀವು ಮನೆ ಒಳಗಡೆ ಬಲಗಾಲಿಟ್ಟು ಒಳಗಡೆ ಬರಬೇಕಂದ್ರೆ ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಾಮ್ಮ ಅಂತ ಹೇಳ್ಕೊತ ಒಳಗಡೆ ಬಂದು ದೀಪವನ್ನು ಹಚ್ಚಬೇಕು. ನಂತರ ಬಾಗಿಲಿನ ಮುಂದೆ ಎರಡು ದೀಪ, ತುಳಸಿ ಕಟ್ಟೆ ಮುಂದೆ ಒಂದು ದೀಪ, ಈ ರೀತಿಯಾಗಿ ದೀಪಗಳನ್ನು ಹಚ್ಚಿ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಅದರಲ್ಲೂ ಹುಣ್ಣಿಮೆ ದಿನ ಗೋಧೂಳಿ ಸಮಯದಲ್ಲಿ ಅಂದರೆ 5:30 ನಂತರ ನೀವು ಈ ಪೂಜೆಯನ್ನು ಮಾಡೋದ್ರಿಂದ ನಿಮ್ಮ ಮನೇಲಿ ಯಾವುದೇ ರೀತಿಯ ಹಣದ ಕೊರತೆ ಅನ್ನೋದು ಆಗಲ್ಲ. ಎಷ್ಟೇ ಸಾಲಗಳಿದ್ರೂ ತೀರುತ್ತೆ. ಹಣದ ಕೊರತೆ ಅಂದರೆ ನೀವು ಇಷ್ಟು ದಿನ ನನಗೆ ದುಡ್ದಿದ್ದ ಹಣ ಕೈಯಲ್ಲಿ ನಿಲ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ಹಣ ಬರ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ನನಗೆ ಕೆಲಸದಲ್ಲಿ ಪ್ರಮೋಷನ್ ಸಿಗ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ಮನೆಯಲ್ಲಿ ಸಣ್ಣ ಪುಟ್ಟ ಗಲಾಟೆಗಳು ನಡೀತಾ ಇರುತ್ತೆ, ಜಗಳಗಳು ನಡೀತಾ ಇರುತ್ತೆ ಅನ್ನೋದಾಗಲಿ, ಎಲ್ಲದಕ್ಕೂ ಇದು ಪರಿಹಾರ ಅನ್ನೋದು ಸಿಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಹುಣ್ಣಿಮೆಯ ದಿನಗಳಲ್ಲಿ ನೀವು ಅರಿಶಿನ ನೀರಿಗೆ ಈ ಸ್ವಲ್ಪ ದಾಲ್ಚಿನ್ನಿ ಪೌಡರ್ ಆಗಲಿ ಅಥವಾ ಸ್ವಲ್ಪ ಜೀರಿಗೆ ಪೌಡರನ್ನು ಹಾಕಿ ಈ ನೀರನ್ನು ನೀವು ಮನೆ ಹೊರಗಡೆ ಚೆಲ್ಲೋದ್ರಿಂದ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ಶಾಶ್ವತವಾಗಿ ನೆಲೆಸಿ ನಿಮ್ಮ ಕಷ್ಟಗಳನ್ನೆಲ್ಲ ಕಷ್ಟಗಳನ್ನು ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ. ಈ ಸಾರಿ ಬಂದಿರುವಂಥ ಈ ಜ್ಯೇಷ್ಠ ಮಾಸದಲ್ಲಿ ಬಂದಿರುವಂಥ ಈ ಹುಣ್ಣಿಮೆಯನ್ನು ಎಲ್ಲರೂ ಲಕ್ಷ್ಮೀ ಪೂಜೆಯನ್ನು ಮಾಡ್ಕೊಳ್ಳಿ. ವಿಶೇಷವಾಗಿ ನಾವು ಹುಣ್ಣಿಮೆ ಅಮಾವಾಸ್ಯೆಯ ದಿನಗಳಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡ್ಕೊಬೇಕಾಗತ್ತೆ. ಹಾಗಾಗಿ ಎಲ್ಲರೂ ಲಕ್ಷ್ಮೀ ಪೂಜೆಯನ್ನು ಮಾಡ್ಕೊಳ್ಳಿ, ಅಮ್ಮನ ಆಶೀರ್ವಾದವನ್ನು ಕೂಡ ಪಡ್ಕೊಳ್ಳಿ, ಎಲ್ಲರೂ ಒಳ್ಳೆಯದಾಗತ್ತೆ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನನ್ನ ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಇನ್ನು ಈ ಥರದ ಸಣ್ಣ ಪುಟ್ಟ ರೆಮಿಡಿಗಳು ಮಾಡ್ಕೊಳ್ಳೋದಾಗಲಿ ಇದರಿಂದ ದೊಡ್ಡ ಪರಿಣಾಮವನ್ನೇ ಬೀರುತ್ತೆ ಸ್ನೇಹಿತರೆ. ತುಂಬ ದುಡ್ಡು ಖರ್ಚು ಮಾಡಿ ಪೂಜೆ ಮಾಡಿಸ್ಬೇಕು ಅಂತಿಲ್ಲ. ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ನೀವು ಶ್ರದ್ಧಾ ಭಕ್ತಿಯಿಂದ ಲಕ್ಷ್ಮೀ ಪೂಜೆ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ. Thank you.